ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha. ನಾನು ಕ್ರೇಜಿ ಮನಿ ವಿತ್ ಶ್ರೀ ಕನ್ನಡ ಚಾನಲಿಂದ ನಿಮಗೆ ಮಾರ್ಕೆಟಿನ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಇವತ್ತು 21 ಅಕ್ಟೋಬರು. ಇವತ್ತು ಮಾರ್ಕೆಟಲ್ಲಿ ಏನಾಗ್ಬೋದು, ಏನು ಆಗ್ತಾ ಇದೆ, ಇದ್ರ ಬಗ್ಗೆ ಡೀಟೇಲಾಗಿ ವಿವರಣೆ ಕೊಡ್ತೀನಿ. ನೀವು ನನ್ನ ಯೂಟ್ಯೂಬ್ ಚಾನಲನ್ನು ಜಾಯ್ನ್ ಆಗಿಲ್ಲ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಅಪ್ಡೇಟ್ಸು ಸಿಗ್ತಾ ಹೋಗುತ್ತೆ. ಸೊ ನೋಡೋಣಂತೆ ನಿನ್ನೆ ಏನಾಯಿತು, ಹೇಗಾಗತ್ತೆ ಮಾರ್ಕೆಟಲ್ಲಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನಿನ್ನೆ ಇಂಡಿಯನ್ ಮಾರ್ಕೆಟ್ ಫ್ಲ್ಯಾಟಿಶಾಗಿ ಕ್ಲೋಸ್ ಆಗಿದೆ. ನಾವು ನೋಡೋದಾದರೆ ಏನು ಜಾಸ್ತಿ ಮೇಲೆ ಮೂವ್ಮೆಂಟ್ ಆಗಿಲ್ಲ. ನಾವು ಸ್ವಲ್ಪ ಇಂಟ್ರಾಡೇಯಲ್ಲಿ ಹೈಯರ್ ಹೋಗಿದ್ರೂ ಕೂಡ ಅಲ್ಲಿ ನಾವು ಹೋಲ್ಡ್ ಮಾಡೋಕ್ಕಾಗಲಿಲ್ಲ. ಸೊ ಫ್ಲ್ಯಾಟಾಗಿ ಕ್ಲೋಸ್ ಆಗಿದ್ದೀವಿ ನಾವು. ಸೆನ್ಸೆಕ್ಸ್, ನಿಫ್ಟಿ ಅಥವಾ ಬ್ಯಾಂಕ್ ನಿಫ್ಟಿ ಯಾವುದನ್ನು ನೋಡೋದಾದರೂ. US ಮಾರ್ಕೆಟಲ್ಲೂ ಅದೇ ಥರ ಆಯಿತು. 1% ಮೇಲ್ ಹೋಗಿತ್ತು ಮಾರ್ಕೆಟು, ಅಲ್ಲಿಂದ ಹೋಲ್ಡ್ ಮಾಡೋಕ್ಕಾಗಲಿಲ್ಲ, ಅರ್ಧ ಅರ್ಧ ಪರ್ಸೆಂಟ್ ಕೆಳಗೆ ಬಂದಿದೆ. ಓವರಾಲ್ ಅಲ್ಲಿ ಹೈಯರ್ ಲೆವೆಲ್ಸಲ್ಲಿ ಸೆಲ್ಲಿಂಗ್ ಅಲ್ಲೂ ಕಂಟಿನ್ಯೂಸ್ ಆಗಿ ಆಗ್ತಾಯಿದೆ. ಯುರೋಪಿಯನ್ ಮಾರ್ಕೆಟ್ಸಲ್ಲಿ ತುಂಬಾ ಸೆಲ್ಲಿಂಗ್ ಆಗ್ತಾಯಿದೆ. ಎಸ್ಪೆಷಲಿ ಜರ್ಮನಿ ಡ್ಯಾಕ್ಸಲ್ಲಿ ನೀವು ನೋಡ್ಬೋದು 1% ಕೆಳಗೆ ಬಂದಿದೆ. ಫಿಟ್ಸಿ ಕ್ಯಾಕಲ್ಲಿ ಮಾಡ್ರೇಟಾಗಿ ಕರೆಕ್ಷನ್ ಆಗಿದೆ, ಜಾಸ್ತಿ ಕರೆಕ್ಷನ್ ಆಗಿಲ್ಲ. ಬಟ್ ಎಲ್ಲಾದರೂ ಕರೆಕ್ಷನ್ ಆಗೋಕ್ಕೆ ರೆಡಿಯಾಗಿ ನಿಂತಿದೆ. ಒಂದು ಯುರೋಪಿಯನ್ ಮಾರ್ಕೆಟ್ ಬಗ್ಗೆ ಹೇಳಬೇಕು ಅಂದರೆ, ಐರ್ಲ್ಯಾಂಡಲ್ಲಿ ಆಲ್ರೆಡಿ ಲಾಕ್ಡೌನ್ ಇಶ್ಯೂ ಮಾಡಿದ್ದಾರೆ. ತುಂಬ ಸ್ಟ್ರಿಕ್ಟ್ ಲಾಕ್ಡೌನ್ ಇಶ್ಯೂ ಆಗಿದೆ ಐರ್ಲ್ಯಾಂಡಲ್ಲಿ. ಇದು ಜಸ್ಟ್ ಸ್ಟಾರ್ಟಿಂಗು, ಒಂದು ಜಾಗದಲ್ಲಾಗಿದೆ, ಬೇರೆ ಜಾಗದಲ್ಲೂ ಆಗೋ ಸಂಭಾವನೆ ಇದೆ. ಇದರಿಂದ ಪ್ರತಿಯೊಂದು ಜಾಗಕ್ಕೂ ಬರೋ ಎಲ್ಲ ಸಂಭಾವನೆಯೂ ಇದೆ. ನಿನ್ನೆ ಮೋದಿಜಿ ಮಾಡಿದ ಸ್ಪೀಚಲ್ಲೂ ನಿಮಗೆ ವರ್ಡ್ ಆಫ್ ಕಾಷನ್ ಇತ್ತು. ನಾವು ಬೇರೆ ಕಂಟ್ರಿಗೆ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದ್ದೀವಿ, ಬಟ್ ಇದು ಕಂಟಿನ್ಯೂ ಆಗುತ್ತಾ ಅನ್ನೋ ಡೌಟ್ ಇದೆ. ನೀವು ತುಂಬ ಇಂಪಾರ್ಟೆಂಟಾಗಿ ಮೆಷರ್ಸನ್ನು ಫಾಲೋ ಮಾಡಿ, ಮಾಸ್ಕ್ ಹಾಕ್ಕೊಳ್ಳಿ. ಇದ್ರ ಬಗ್ಗೆ ತುಂಬಾ ಸ್ಟ್ರಿಕ್ಟಾಗಿ ಹೇಳಿದ್ರು. ಯಾಕಂದರೆ ಫೆಸ್ಟಿವಲ್ ಸೀಸನ್ ಬರ್ತಾ ಇದೆ. ಇಲ್ಲಿ ಲಾಕ್ಡೌನು ಇಂದ ನಾವು ಹೊರಗೆ ಬಂದಿರೋ ಕಾರಣದಿಂದ ಇಲ್ಲಿ ಇನ್ಫೆಕ್ಷನ್ ಆಗೋ ಸಂಭಾವನೆಯೂ ಇದೆ. ಒಂದು ಲೇಟೆಸ್ಟ್ ಏನು ಸ್ಟಡಿ ಆಗಿತ್ತು, ಅದ್ರ ಪ್ರಕಾರ ಏನು ಹೇಳ್ತಾ ಇದ್ದಾರೆ ಅಂದರೆ, ಫೆಬ್ರವರಿ ಹೊತ್ತಿಗೆ 50% ಇಂಡಿಯನ್ ಪಾಪ್ಯುಲೇಷನ್ ಕೋವಿಡ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ಅಷ್ಟು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ. ಆದ್ದರಿಂದ ತುಂಬಾ ತುಂಬಾ ನಾವು ಕೇರ್ಫುಲ್ಲಾಗಿ ಇರಬೇಕಾಗತ್ತೆ. ಸೊ ಆ ಥರ ಏನಾರ ಪರಿಸ್ಥಿತಿ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ, ಏನಾರು ಇನ್ಫೆಕ್ಷನ್ ಆಗುತ್ತೆ ಅಂದರೆ ಮತ್ತೆ ಲಾಕ್ಡೌನ್ ಬರೋ ಸಂಭಾವನೆಯೂ ತುಂಬಾ ಇರುತ್ತೆ. ಸೊ ಅದರಿಂದ ಹುಷಾರಾಗಿರಬೇಕಾಗತ್ತೆ. ನಾವು ಇನ್ನೊಂದು ನೋಡಬೇಕಾಗಿರೋದು ಏನು ಸ್ಟಿಮ್ಯುಲಸ್ ಪ್ಯಾಕೇಜ್ ಬಗ್ಗೆ. ಸ್ಟಿಮ್ಯುಲಸ್ ಪ್ಯಾಕೇಜು ಬಗ್ಗೆ ಮಾತಾಡ್ತಾನೆ ಇದ್ದಾರೆ, ಅದು ಎಲ್ಲೂ ಬರ್ತಾ ಇಲ್ಲ. ನಿಮಗೆ ಮುಂಚೆನೂ ಹೇಳಿದ್ದೆ, 1.8 trillion, 2.2 trillion ಈ ಮಾತುಕತೆ ನಡೀತಾ ಇತ್ತು, ಅದು ಕಂಪ್ಲೀಟಾಗಿ ಸ್ಟಾಪ್ ಆಗೋಗಿದೆ. ಇವಾಗ ಒಂದು ಚಿಕ್ಕ ಬಿಲ್ ಇತ್ತು, $500 billion last month pass ಮಾಡೋಕ್ಕೆ ಟ್ರೈ ಮಾಡಿದರು, ಅದು ರಿಜೆಕ್ಟ್ ಆಗಿತ್ತು. ಈಗ ಮತ್ತೆ ಅದನ್ನೇ ಪಾಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆ ಬಿಲ್ಗೆ ನಿನ್ನೆ ಡೆಡ್ಲೈನ್ ಕೊಟ್ಟಿದ್ದರು ಪಿಲೋಸಿ ಅವರು, ಅದು ಏನೂ ಆಗಲಿಲ್ಲ. ಇವತ್ತು ವೋಟಿಂಗ್ ನಡೆಯುತ್ತೆ. ವೋಟಿಂಗ್ ಏನಾಗುತ್ತೆ ಅನ್ನೋದು ಮಾರ್ಕೆಟ್ ಪ್ರಾಬಬ್ಲಿ ವೆಯ್ಟ್ ಮಾಡ್ತಾ ಇದೆ ವಾಚ್ ಮಾಡೋಕ್ಕೆ. ಅದಕ್ಕೆ ಇನ್ನೂ ಮಾರ್ಕೆಟ್ ಹೋಲ್ಡ್ ಮಾಡಿದೆ. ನಾಳೆ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್, presidential debate ಕೂಡ ಇದೆ, ಅದು ಮಾರ್ಕೆಟ್ಗೆ ಒಂದು ಟ್ರಿಗರ್ ಆಗಿ ಸಂಭಾವನೆ ಇದೆ. ಸೊ ಓವರಾಲ್ ನಾವು ಎಲೆಕ್ಷನ್ಗೆ ಎಷ್ಟು ಹತ್ತಿರ ಬರ್ತಾ ಇದ್ದೀವಿ, ಸ್ಟಿಮ್ಯುಲಸ್ ಇಲ್ಲ ಅಂದರೆ ಇದರಿಂದ ಅನ್ಸರ್ಟನಿಟಿ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಇದು ಜನರಲಿ ನಾನು ನಿಮಗೆ ಹೇಳ್ದಂಗೆ ಟೈಮ್ ಅನಾಲಿಸಿಸ್ ಪ್ರಕಾರ ಅಕ್ಟೋಬರ್ ಲಾಸ್ಟ್ ವೀಕಲ್ಲಿ ಜನರಲಾಗಿ ಕರೆಕ್ಷನ್ಸ್ ತುಂಬಾ ಆಗಿದೆ. ಆದ್ದರಿಂದ ನಾವು ತುಂಬಾ ಕೇರ್ಫುಲ್ ಆಗಿರಬೇಕಾಗತ್ತೆ. ಯಾವಾಗ ಕರೆಕ್ಷನ್ ಬರುತ್ತೆ ಗೊತ್ತಿಲ್ಲ, ಯಾವಾಗ ಬೇಕಿದ್ರೂ ಬರ್ಬೋದು. ಆ್ಯಂಡ್ ಸ್ಟೀಪ್ ಕರೆಕ್ಷನ್ ಬರೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ನಿನ್ನೆ ಇಂಡಿಯನ್ ಮಾರ್ಕೆಟ್ ಆಪ್ಷನ್ ಚೈನಲ್ಲಿ ಕೂಡ ನಾವು ಒಂದು ಓವರ್ ಬಾಟ್ ಸಿಚುವೇಶನನ್ನು ನೋಡಿದ್ದೀವಿ. ಇದು ಒಂಥರ ಮಾರ್ಕೆಟಲ್ಲಿ ಓವರ್ ಕಾನ್ಫಿಡೆನ್ಸ್ ಆಗಿದೆ. ಎಸ್ಪೆಷಲಿ ಆಪ್ಷನ್ ಚೈನಲ್ಲಿ ನಾವೇನು ಕಾಣಿಸ್ತಾ ಇದ್ದೀವಿ, ಇದು ಓವರ್ ಕಾನ್ಫಿಡೆನ್ಸ್ ಆಗಿರೋ ಅಂಥ ಲಕ್ಷಣ. ಇವಾಗ ಯಾವಾಗ ಈ ಥರ ಓವರ್ ಕಾನ್ಫಿಡೆನ್ಸ್ ಆಗುತ್ತೆ, ಮಾರ್ಕೆಟ್ ಹೋಲ್ಡ್ ಮಾಡೋಕ್ಕೆ ಸಂಭಾವನೆ ತುಂಬಾ ಕಮ್ಮಿ ಆಗುತ್ತೆ. ಇಲ್ಲಿಂದ ಮಾರ್ಕೆಟಲ್ಲಿ ಸೆಲ್ಲಿಂಗ್ ಬರೋ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಬಟ್ ಸ್ಟ್ರಾಟಜಿಕಲಿ ನಾನೇನು ನೋಡ್ತಾ ಇದ್ದೀನಿ ಅಂದರೆ, ಮೊಮೆಂಟಮ್ ಬರ್ತಾ ಇಲ್ಲ ಸೆಲ್ಲಿಂಗಿಗೆ. ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಮೇಲೆ ಹೋಗ್ತಾ ಇರೋ ಕಾರಣದಿಂದ ಬೆಸ್ಟ್ ಆಪರ್ಚುನಿಟಿ ಏನಾಗುತ್ತೆ ಅಂದರೆ, ಇಲ್ಲ 11,800 ಬ್ರೇಕ್ ಆಗಬೇಕು ನಮಗೆ. ಇಲ್ಲ ಅಂದರೆ ನಾವು ಮಾರ್ಕೆಟ್ 12,000, 12,100 ರೇಂಜ್ ಹತ್ರ ಹೋದಾಗ ಅಲ್ಲಿಂದ ರೆಸಿಸ್ಟೆನ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತು ಅಂದರೆ ಅಲ್ಲಿ ಸೆಲ್ ಮಾಡೋದು ಐಡಿಯಲ್ ಆಗುತ್ತೆ. ಲಾಂಗ್ಸಿಂದ ಹೊರಗೆ ಬನ್ನಿ. ಶಾರ್ಟ್ಸ್ ಮಾಡಬೇಕು ಅಂದರೆ ಹೈಯರ್ ಲೆವೆಲಲ್ಲಿ ಶಾರ್ಟ್ ಮಾಡೋದಕ್ಕೆ ನೋಡಿ. ಲೋವರ್ ಲೆವೆಲಲ್ಲಿ ಶಾರ್ಟ್ ಮಾಡೋದ್ರಿಂದ ಏನು ಪ್ರಾಫಿಟ್ ಆಗೋದಿಲ್ಲ. ನಿನ್ನೆ ಹೈ ಏನು ಮಾಡಿತ್ತು 11,950, ನನ್ನ ಪ್ರಕಾರ ಅದಕ್ಕಿಂತ ಜಾಸ್ತಿ ಹೋಗೋ ಸಂಭಾವನೆ ಕಮ್ಮಿ ಇದೆ. ಬಟ್ ಆದರೂ ಮಾರ್ಕೆಟ್ ಏನು ಬೇಕಾದರೂ ಆಗುತ್ತೆ ಮಾರ್ಕೆಟಲ್ಲಿ. ಅಲ್ಲಿಂದ ಏನಾರು ರೆಸಿಸ್ಟೆನ್ಸ್ ತೊಗೊಂಡು ಮಾರ್ಕೆಟು ಕೆಳಗೆ ಬಂತು ಅಂದರೆ ಮಾರ್ಕೆಟಲ್ಲಿ ನೆಗೆಟಿವಿಟಿ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಕಮಾಡಿಟೀಸ್ ಒಂದು ರೇಂಜಲ್ಲಿ ಟ್ರೇಡ್ ಆಗ್ತಾಯಿದೆ. ಕ್ರೂಡ್ ಆಯಿಲ್ ನಿನ್ನೆ ಇನ್ವೆಂಟ್ರಿ ಕೂಡ ತುಂಬ ಜಾಸ್ತಿ ಇತ್ತು, ಅದು ನೆಗೆಟಿವ್ ಆಗುತ್ತೆ ಕ್ರೂಡ್ ಆಯಿಲ್ಗೆ. ಮಾರ್ಕೆಟ್ ಕೆಳಗೆ ಬಂದರೆ ಕ್ರೂಡ್ ಆಯಿಲ್ ಕೂಡ ಕೆಳಗೆ ಬರುತ್ತೆ. ಗೋಲ್ಡ್ ಸಿಲ್ವರ್ ಸ್ಟಿಮ್ಯುಲಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೆ. ಸ್ಟಿಮ್ಯುಲಸ್ ಇಲ್ಲ ಅಂದರೆ ಗೋಲ್ಡ್ ಸಿಲ್ವರಲ್ಲಿ ಕೂಡ ನಾವು ನೆಗೆಟಿವಿಟಿ ಕಾಣ್ಬೋದು. ಓವರಾಲ್ ಮಾರ್ಕೆಟಲ್ಲಿ ನೆಗೆಟಿವ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಬಟ್ ಯಾವಾಗ ಆಗುತ್ತೆ ಅನ್ನೋದು is something ಹೇಳೋಕ್ಕೆ ಆಗದಲ್ಲೇ ಇರೋಂಥದ್ದು. ಓವರಾಲ್ ಅಕ್ಟೋಬರ್ ಲಾಸ್ಟ್ ವೀಕಲ್ಲಂತೂ ಕರೆಕ್ಷನ್ ಬರೋ ಸಂಭಾವನೆ ಜಾಸ್ತಿ ಇದೆ. ಇದು ಆ್ಯಕ್ಚುಲಿ ಟೆಕ್ನಿಕಲಿ ಏನು ಹೇಳಬೇಕು ಅಂದರೆ this is time analysis ಪ್ರಕಾರ, ಯಾಕಂದರೆ ಪ್ರತಿ ಸಲನೂ ಆ ಟೈಮಲ್ಲಿ ತುಂಬಾ ಜಾಸ್ತಿ ಮೂಮೆಂಟ್ ಆಗಿದೆ. ಬಟ್ ಈಗಲೂ ಯಾವಾಗ ಬೇಕಿದ್ರೂ ಅದ್ರದ್ದು ಶುರು ಆಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾವಾಗ ಆಗುತ್ತೆ ಗೊತ್ತಿಲ್ಲ, ನಾವು ವೇಟ್ ಆ್ಯಂಡ್ ವಾಚ್ ಮಾಡೋಣ. ಯಾವಾಗ ಆಗುತ್ತೋ ಆವಾಗ ಆಪರ್ಚುನಿಟಿ ತಗೊಳ್ಳೋಣಂತೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ ಅದನ್ನೇ ಹಾರೈಸ್ತೀನಿ. ಇನ್ಫ್ಯಾಕ್ಟ್ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನನ್ನ ಆಪ್ಷನ್ಸ್ ಬಗ್ಗೆ, ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ ಬಗ್ಗೆ ಒಂದು ಬೇಸಿಕ್ ಟ್ರೈನಿಂಗ್ ನಿನ್ನೆ ಮಾಡಿದ್ದೀನಿ. ಅದ್ರ ಬಗ್ಗೆ ನೀವು ನೋಡಬೇಕು ಅಂದರೆ ನನ್ನ ಪ್ಲೇಲಿಸ್ಟ್ ನೋಡಿ. ನಿನ್ನೆ ಆ್ಯಕ್ಚುಲಿ ಅದು 2 ವೀಡಿಯೋ ಆಗಿದೆ, ಯಾಕಂದರೆ ಒಂದು ವೀಡಿಯೋ ಮಾಡಿದಾಗ ಏನೋ ಮಧ್ಯದಲ್ಲಿ ಡಿಸ್ಕನೆಕ್ಟ್ ಆಯಿತು. ಸೊ ಇನ್ನೊಂದು ವೀಡಿಯೋ ಕೂಡ ಆಗಿದೆ. ಸೊ ಅದನ್ನು ವಾಚ್ ಮಾಡಿ, ನಿಮಗೆ ಆಪ್ಷನ್ಸು ಫ್ಯೂಚರ್ಸ್ ಬಗ್ಗೆ ಒಂದು ಐಡಿಯಾ ಸಿಗುತ್ತೆ. ಅದರಿಂದ ನೀವು ಹೇಗೆ ಆ್ಯಕ್ಚುಲಿ ಈ ಡೌನ್ ಟರ್ನ್ ಬಂತು ಅಂದರೆ ಮಾರ್ಕೆಟು ಹೇಗೆ ಯೂಸ್ ಮಾಡ್ಬೋದು ಅನ್ನೋದು ನಿಮಗೆ ಅದ್ರ ಬಗ್ಗೆ ಅರ್ಥ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.